ಯುವಕರು ದೊಡ್ಡದಾಗಿದ್ದಾರೆ, ಹೌದಲ್ವಾ? ಹೌದಾನೆ? ಜೈ ಮೋದಿ, ಜೈ ಮೋದಿ, ಜೈ ಜೈ ಮೋದಿ. ಅದಕ್ಕೆ ಫ್ಯಾನ್ಸ್ ದೊಡ್ಡದಾಗಿದ್ದಾರೆ. ದಯವಿಟ್ಟು ವೇದಿಕೆ ಕೂಡ ದೊಡ್ಡದಾಗಬೇಕು. ದೇಶಕ್ಕಾಗಿ ಮತ್ತೊಮ್ಮೆ ನಮಗೆ ಮೋದಿ ಬೇಕು, ದೇಶದ ಉದ್ಧಾರಕ್ಕೋಸ್ಕರ ಮೋದಿ ಬೇಕು, ಮುಂದಿನ ಭವಿಷ್ಯದಲ್ಲಿ ಮೋದಿ ಬೇಕು, ದೇಶ ಉದ್ಧಾರ ಆಗಬೇಕು, ದೇಶ ಭವಿಷ್ಯದಲ್ಲಿ ಮೋದಿ ಬೇಕು ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ ಒಂದಾಗಿ ನಿಮ್ಮ ಮುಂದೆ ಬರ್ತಾ ಇದೆ ಅಂತ ಹೇಳ್ತಾ ಸರ್ವತೋಮುಖ ಅಭಿವೃದ್ಧಿಗೆ, ದೇಶ ಅಭಿವೃದ್ಧಿಗೆ ಜೈ ಭವನ್. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ವಂದಿಸುತ್ತಾ, ವಿಶೇಷವಾಗಿ ಕೋಚ್ ನಿರ್ದೇಶಕರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಿಗೆ ನಮಸ್ಕರಿಸುತ್ತಾ, ಹಾಗೂ ವೇದಿಕೆಯ ಮೇಲೆ ಆಕ್ಲೈತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಯುವ ಮಿತ್ರರಿಗೆ ವಂದಿಸುತ್ತಾ, ಮುಷ್ಟೂರು ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮಸ್ಥರಿಗೂ ಆ ಮುಷ್ಟೂರು ಗಂಗಮ್ಮ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಬಯಸುತ್ತಾ, ಸುಮಾರು ಏಳು ವರ್ಷಗಳಿಂದ ಸತತವಾಗಿ ನಾವೇನು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಬರ್ತಾ ಇದ್ವಿ. ಸಾಕಷ್ಟು ಜನ ಅನ್ಕೊಂತ ಇದ್ರು ಎಲೆಕ್ಷನ್ ಆದ್ಮೇಲೆ, ಎಲೆಕ್ಷನ್ ಓಟ್ ಹಾಕ್ಸ್ಕೊಂಡಾದ್ಮೇಲೆ ಇವನ್ ಕಾಣಿಸಲ್ಲ ಅಂತ. ಆಕ್ಚುಲಿ ರಿಯಲ್ ರಿಯಲ್ ಆಗಿ ಅಭಿವೃದ್ಧಿ ಮತ್ತು ರಾಜಕಾರಣ ಸ್ಟಾರ್ಟ್ ಮಾಡಿದೆ ಗೆದ್ದಾದ್ಮೇಲೆ, ಹೌದಲ್ವಾ? ಸೊ ಅದರಿಂದ ದಯವಿಟ್ಟು ತುಂಬಾ ಜನ ಹೆಣ್ಮಕ್ಳು ನೋಡ್ತಾವ್ರೆ, ಸುಮಾರು ಜನ ಹೆಣ್ಮಕ್ಳಿಗೆ ತೊಂದರೆ ಕೊಡಕ್ ಹೋಗ್ಬೇಡಿ, ಅಲ್ಲಿ ಕಾಯ್ತಾ ಇದ್ದಾರೆ. ಸಾಕಷ್ಟು ಜನ ಯುವಕರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಮುಂದೆ ಬಂದು ಆ ಹೆಣ್ಮಕ್ಳಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಾಕಷ್ಟು ಜನ ಹೆಣ್ಮಕ್ಳಿದ್ದಾರೆ, ಅನುಕೂಲ ಮಾಡ್ಕೊಡಿ. ಆ ಗಂಗಮ್ಮ ತಾಯಿ ಮಗು ಒಂದ್ ಮಗು ಮಿಸ್ ಆಗಿದೆ ಅಂತೆ, ದಯವಿಟ್ಟು ಅಕ್ಕಪಕ್ಕ ಮಗು ಸಿಕ್ಕಿದೆ, ಮಗು ಸಿಕ್ಕಿದೆ ಅಂತೆ, ಎತ್ಕೊಂಬರ್ರಿ ಮಗು, ಎತ್ಕೊಂಬರ್ರಿ ಇಲ್ಲಿಗೆ. ಇದು ನಾವು ಯುವ ಮಿತ್ರರು ಮಾಡ್ಬೇಕಂತ ಕೆಲಸ ಇದು. ಗುಡ್ಡು ಅಂತ ಗುಡ್ಡು, ಎರಡು ಪಾಯಿಂಟ್ ಲಡ್ಡು. ಏ ಆಗ್ಬಿಡ್ತಾರ ರೇ. ಹೃದಯವಂತ ಇರ್ತಕ್ಕಂಥ ನಾಡು ನಮ್ದು, ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥ ನಾಡು ನಮ್ದು. ದಯವಿಟ್ಟು ನನ್ನ ಎಲ್ಲ ಯುವ ಮಿತ್ರರು, ನನ್ನೆಲ್ಲ ಅಣ್ಣ ತಮ್ಮಂದ್ರು ಇದಕ್ಕೆ ಹೆಲ್ಪ್ ಮಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಪೊಲೀಸರಾಗಿ ಸ್ವಲ್ಪ ಚುರುಕಾಗಿ ಎಲ್ಲ ನನ್ನೆಲ್ಲ ಯುವಕ ಮಿತ್ರರು ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೋಬೇಕಂತ ಕೇಳ್ತಾ ಇದ್ದೀನಿ. ಅಹಿತಕರ ಘಟನೆ ಆಗದೆ ದಯವಿಟ್ಟು ನಿಮ್ಮ ಮನೆ ಮನೆಗೆ ಕಾರ್ಯಕ್ರಮ ಮುಗಿಸ್ಕೋಬೇಕಂತ ಕೇಳ್ತಾ, ಆ ತಾಯಿ ಗಂಗಮ್ಮ ಜಾತ್ರೆ ಒಳ್ಳೇದಾಗ್ಲಿ ಅಂತ ಕೇಳ್ತಾ. ಏ ಈ ಮಗು ಯಾರು? ಈ ಮಗು ಕತೆ ಅಂತ Buy one get one free ಈಗ. ಅದಕ್ಕೆ ಸಹ ದಯವಿಟ್ಟು ಎಲ್ಲ ಯುವಕರು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಯುವ ಮಿತ್ರರು ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮ ಬರಮಾಡಿ ವೇದಿಕೆ ಮೇಲೆ ನಮಗೆಲ್ಲ ಇಷ್ಟ ಸನ್ಮಾನ ಮಾನ ಕಳಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ, ಈಗ ನನಗೆ ಟೆನ್ಷನ್ ಸ್ಟಾರ್ಟ್ ಹೆಂಗ್ ಹೋಗ್ಬೇಕು ಅಂತ ಅದಲ್ಲ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಮುಂದಿನ ಒಂದು ಮುಳಬಾಗಿಲು ತಾಲೂಕಿನ ಅಭಿವೃದ್ಧಿಗೆ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ಪ್ರೀತಿ ಇದೇ ರೀತಿ ನಿಮ್ಮ ಶಾಸಕರಿಗೆ ಇರ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸಿ ಹೊರಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಮುಖಂಡಗಳಿಗೂ ಧನ್ಯವಾದಗಳು. ದಯವಿಟ್ಟು ಸ್ಟೇಜ್ ಕ್ಲಿಯರ್ ಮಾಡಿದ್ರೆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ದಯವಿಟ್ಟು ಸ್ಟೇಜ್ ಕ್ಲಿಯರ್ ಮಾಡ್ಕೊಡಿ. ದಯವಿಟ್ಟು ಈ ಚೇರ್ಸ್ ತೆಗ್ದ್ಬಿಡಿ ಅಣ್ಣ ಸರ್. ಸ್ವಲ್ಪ ಸ್ವಲ್ಪ ಅಲ್ಲಿ ಶಾಸಕರು ಬರ್ತಾ ಇದ್ದಾರೆ, ಸ್ವಲ್ಪ ಜಾಗ ಮಾಡ್ಕೊಳ್ಳಿ. ಸ್ಟೇಜ್ ಇಳಿದ್ಬಿಟ್ರೆ ಆರ್ಡರ್ ಅಂತೆ.
ದಯಮಾಡಿ ವಾದ್ಯಗೋಷ್ಠಿ ಕಲಾವಿದರನ್ನು ಹೊರತುಪಡಿಸಿ ವೇದಿಕೆಯನ್ನ ಬಿಟ್ಕೊಡಿ ದಯಮಾಡಿ ಎಲ್ಲ ಸ್ನೇಹಿತರು.
Hello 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 hello.